Hey friends, welcome back to Bhuvis Prapancha. Friends, ಈ ವ್ಲಾಗ್ ಬಂದು ನನ್ನ ಪ್ರೀವಿಯಸ್ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್. ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದೆ ಅಲ್ಲ, ನನ್ನ ಹಸ್ಬೆಂಡ್ ಅಮೆಝಾನಿಂದ ಏನೋ ಒಂದು ಪಾರ್ಸೆಲ್ನ ರಿಸೀವ್ ಮಾಡಿದ್ದಾರೆ, ಅದರ ಅನ್ಬಾಕ್ಸಿಂಗ್ನ ನಾನು ನಿಮ್ಮ ಮುಂದೆನೇ ಮಾಡ್ತೀನಿ ಅಂತ. ಅದೇ ಇದು ಏನಿದೆ ಅಂತ ನನಗೆ ಕೂಡ ಗೊತ್ತಿಲ್ಲ. ಓಕೆ, ಇದು ಫಿಲಿಪ್ಸ್ನ one blade hybrid trimmer and shaver with dual protection technology ಅಂತ ಇದೆ. ಇದರ ಆ್ಯಡ್ಸ್ ಎಲ್ಲ ನಾನು ನೋಡಿದ್ದೇನೆ. ಇವರಿಗಾಗಿ ಇವರು ತಗೊಂಡಿದ್ದಾರೆ ಇದನ್ನು.
ಇವರು ಡೈಲಿ ಕ್ಲೀನ್ ಶೇವ್ ಮಾಡ್ತಾ ಇದ್ದರು, ಅದನ್ನು ಅವಾಯ್ಡ್ ಮಾಡೋದಕ್ಕಾಗಿ ಇದನ್ನು ಯೂಸ್ ಮಾಡೋದಂತ ಅಂದ್ಕೊಳ್ತಾ ಇದ್ದಾರೆ. ಹೇಗಿದೆ ಏನು ಅಂತ ನಮಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇದರ ಅನ್ಬಾಕ್ಸಿಂಗ್ ವಿಡಿಯೋನ.
ಇದರಲ್ಲಿ ಏನೆಲ್ಲ ಥಿಂಗ್ಸ್ನ ಇವರು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಬರುವ ಬನ್ನಿ.
ಇಲ್ಲಿ ಬ್ಲೇಡ್ ಕೊಟ್ಟಿದ್ದಾರೆ. ಇದು ಡ್ಯುವಲ್ ಸೈಡ್ ಬ್ಲೇಡ್, ಎರಡು ಸೈಡಿಂದ ಯೂಸ್ ಮಾಡ್ಕೋಬೋದು. ಬಟ್ ತುಂಬ ಡೆಲಿಕೇಟ್ ಇದೆ ನೋಡುವಾಗ. ಹಾಗೆ ಇದು ಇದರ ಕ್ಯಾಪ್ ಇರಬೇಕು.
ಬೇತೆ ಬೇತೆ ನಂಬರ್.
ಮತ್ತು ಹಾಂ ನಂಬರ್ಸ್ ನಿಮಗೆ ಜಾಸ್ತಿ ಶೇವ್ ಮಾಡೋದಕ್ಕಿಲ್ಲ, ಕ್ಲೀನ್ ಶೇವ್ ಮಾಡೋದಕ್ಕಿಲ್ಲ ಅಂತ ಆದರೆ ಇದರಲ್ಲಿ ನಂಬರ್ಸ್ ಇದೆ. ಹೇಗೆ ಟ್ರಿಮ್ಮರ್ಸಲ್ಲಿ ಇರುತ್ತಲ್ಲ ಸೇಮ್ ಹಾಗೆ ಎರಡಿದೆ. ಹಾಗೆ ಇದು ಇದು ಕ್ಲೀನ್ ಶೇವ್ ಮಾಡೋದಕ್ಕಾಗಿ. ಹಾಗೆ ಚಾರ್ಜಿಂಗಾಗಿ ವಯರ್ ಇದೆ, ಯು ಎಸ್ ಬಿ ಕೇಬಲ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಬರುತ್ತೆ.
ಇದರ ಪ್ರೈಸ್ ಬಂದು M R P one five four nine, but ಅಮೆಜಾನ್ನಲ್ಲಿ ಯಾವಾಗಲೂ ಡಿಸ್ಕೌಂಟ್ ಚಾಲು ಇರುತ್ತಲ್ಲ, ಹಾಗಾಗಿ one one four three point two ಟೂಗೆ ಬರ್ತಾ ಇದೆ. Plus C G S T plus S G S T ಅಂದರೆ eighteen percent G S T ಇದೆ. ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿ ಒನ್ ತ್ರೀ ಫೋರ್ ನೈನ್ ಬರ್ತಾ ಇದೆ ಇದರ ಪ್ರೈಸ್.
ನೋಡಿ, ಕ್ಲೀನ್ ಆಗ್ತಾ ಇದೆ ಅಲ್ಲ, ಕ್ಲೀನ್ ಶೇವ್ ಆಗಿ ಚೆನ್ನಾಗಿದೆಯಾ? ಶೇವ್ ಎಲ್ಲ ಚೆನ್ನಾಗಿ ಆಗ್ತದೆ.
ಇನ್ನೊಂದು ವಿಷಯ ಏನು ಅಂತ ಅಂದರೆ, ಇದನ್ನು ಡ್ರೈ ಆಗಿ ಕೂಡ ಹೀಗೆ ನೀವು ಡ್ರೈ ಸ್ಕಿನ್ ಮೇಲೆ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು, ಹಾಗೆ ವೆಟ್ ಸ್ಕಿನ್ ಮೇಲೆ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ಶೇವಿಂಗ್ ಜೆಲ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹಚ್ಬಿಟ್ಟು ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಹೀಗೆ ಡ್ರೈ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಎರಡು ಆಪ್ಷನ್ ಇದೆ.
ಬಿಫೋರ್,
ಹ್ಞೂ
ಆಫ್ಟರ್.
ಹ್ಞೂ ಚೆನ್ನಾಗಿದೆ. ಡೈಲಿ ಆಫ್ಟರ್ ಶೇವ್ ಯೂಸ್ ಮಾಡೋದ್ರಿಂದ ಉಂಟಲ್ಲ, ಅವರ ಸ್ಕಿನ್ನಿಗೆ ಅದು ಒಳ್ಳೇದಿರಲ್ಲ, ತುಂಬಾ ಅದು ಪವರ್ಫುಲ್ ಇರುತ್ತಲ್ಲ, ಅದು ತುಂಬಾ ಡೈಲಿ ಯೂಸ್ ಮಾಡೋದು ಒಳ್ಳೇದಿರಲ್ಲ ಅಂತ ಅಂದ್ಕೋತೀವಿ ನಾವು. ಅದಕ್ಕಾಗಿ ಇವರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಈ ಶೇವಿಂಗ್ ಬ್ಲೇಡ್ ಏನಿದೆ ತುಂಬಾ ಚೆನ್ನಾಗಿದೆ. ಬಟ್ ಇದಕ್ಕಿಂತ ಮುಂಚೆ ಅವರು ಒಮ್ಮೆ ಆರ್ಡರ್ ಮಾಡಿದರು ಫೇಸ್ಬುಕ್ ಆ್ಯಡನ್ನು ನೋಡಿಕೊಂಡು. ಫೇಸ್ಬುಕ್ ಆ್ಯಡ್ ಇರುತ್ತಲ್ಲ, ಅದನ್ನು ಯಾವತ್ತೂ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್, ತುಂಬಾ ಫೇಕ್ಸ್ ಇರುತ್ತೆ ಅಲ್ಲಿ. ಫೇಕ್ ಅಂದರೆ ಫೇಕ್, ಅವರು ಎಂಥ ನಾವು ಎಂಥ ಆರ್ಡರ್ ಮಾಡ್ತೀವಿ ಎಂಥ ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಫೇಕ್ ಇರುತ್ತೆ. ನನ್ನ ತಂಗಿ ಒಮ್ಮೆ ಒಂದು ಕುರ್ತಾನ ಆರ್ಡರ್ ಮಾಡಿದ್ಲು ಈ ಫೇಸ್ಬುಕ್ ಆ್ಯಡ್ಸ್ ಎಲ್ಲ ನೋಡಿಬಿಟ್ಟು. ಬಟ್ ಅವಳಿಗೆ ರಿಸೀವ್ ಆದದ್ದು ಎಂತ ಗೊತ್ತುಂಟ, ಒಂದು ಹರಿದಿರೋ ಹಳೆ ಸಾರಿ, ಯೂಸ್ ಮಾಡಿರೋ ಸಾರಿ ಹರಿದಿತ್ತು, ಅದು ಕೂಡ ಅದನ್ನು ಆರ್ಡರ್ ಮಾಡಿದರು. ಅದಕ್ಕೆ ತುಂಬ ಎಲ್ಲ ಕಂಪ್ಲೇಂಟ್ಸ್ ಎಲ್ಲ ಅದು ಇದೆಲ್ಲ ಮಾಡಿದರು, ಏನೂ ಯೂಸೇ ಆಗಿರಲಿಲ್ಲ, ಸುಮ್ಮನೆ ವೇಸ್ಟ್ ಆಯಿತು. ಆ ಹಣ ಕೂಡ ವೇಸ್ಟ್, ಎಲ್ಲ ವೇಸ್ಟೇ ಹಾಗೆ ಆಗಿತ್ತು. ನಾನು ಕೂಡ ಒಮ್ಮೆ ಫೇಸ್ಬುಕ್ ಆ್ಯಡನ್ನು ನೋಡಿಬಿಟ್ಟು ಒಂದು ಆರ್ಡರ್ ಮಾಡಿದ್ದೆ, ಬಟ್ ಅಷ್ಟೇನು ಹಾಳೆ ಇರಲಿಲ್ಲ ಅದು. ತುಂಬ ಎಲ್ಲ ಟ್ರೆಂಡಲ್ಲಿ ನಡೀತಾ ಇತ್ತು ನೋಡಿ.
ಅದು ವೈಪರ್ ಆಗಿ ಇರುತ್ತೆ ನಮ್ಮ ಮಿರರ್ ಎಲ್ಲ ಕ್ಲೀನ್ ಮಾಡೋದಕ್ಕೆ. ಸ್ವಲ್ಪ ಇದು ಸೋಪ್ ವಾಟರ್ನ ಹಾಕಿಬಿಟ್ಟು ವೈಪ್ ಮಾಡಿದರೆ ಸಾಕು, ಮಿರರ್ ಎಲ್ಲ ಕ್ಲೀನ್ ಆಗುತ್ತೆ. ಬಟ್ ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್, ಸೇಮ್ ಪ್ರಾಡಕ್ಟ್ ಸಿಕ್ಕಿದೆ. ಬಟ್ ನಾನು ಪೇ ಮಾಡಿದ್ದಕ್ಕೆ ಫೋರ್ ಫಿಫ್ಟಿ ರುಪೀಸ್. ಬಟ್ ಇಲ್ಲಿ ರಸ್ತೆ ಬದಿಯಲ್ಲೆಲ್ಲ ಸಿಗುತ್ತೆ ಅದು. ನಾವು ಹೀಗೆ ಟೋಲ್ ಎಲ್ಲ ಕ್ರಾಸ್ ಮಾಡ್ಕೊಂಡು ಹೋಗ್ತೀವಲ್ಲ, ಅಲ್ಲಿ ಸಿಗ್ನಲ್ಸಲ್ಲೆಲ್ಲ ಮಾರ್ತಾರೆ, ಹಂಡ್ರೆಡ್ ರುಪೀಸ್ಗೆ ಮಾರ್ತಾರೆ. ನಾನು ಅಲ್ಲಿ ಕೂಡ ಮಂಗ ಆಗಿದ್ದೆ ಒಮ್ಮೆ. ಅದರ ಮೇಲೆ ನಾವು ಯಾವತ್ತೂ ಫೇಸ್ಬುಕ್ಕಿಂದ ಯಾವತ್ತೂ ಪ್ರಾಡಕ್ಟ್ಸನ್ನು ಬೈ ಮಾಡೋದಕ್ಕೆ ಹೋಗಿರಲಿಲ್ಲ. ಬಟ್ ರೀಸೆಂಟ್ಲಿ ನನ್ನ ಹಸ್ಬೆಂಡ್ ಅವರು ಒಂದು ಪ್ರಾಡಕ್ಟನ್ನು ಆರ್ಡರ್ ಮಾಡಿದರು ಶೇವಿಂಗಾಗಿ. ತುಂಬಾ ಚೆನ್ನಾಗಿತ್ತು ಅದು. ಒಂದು ಚೈನೀಸ್ ಆ್ಯಡ್ ನೋಡ್ಕೊಂಡು ಅವ್ರು ಆರ್ಡರ್ ಮಾಡಿದ್ದು. ಎಂತ ಈಗ ಫೋಮ್ ಇರುತ್ತಲ್ಲ, ನಾವು ಶೇವಿಂಗಿಗೆ ಫೋಮ್ ಅಪ್ಲೈ ಮಾಡ್ತಾರಲ್ಲ ಇವರು, ಫೋಮ್ ಅಪ್ಲೈ ಮಾಡಿಬಿಟ್ಟು ಅದೊಂದು ಸಣ್ಣದೊಂದು ಏನೋ ಬರುತ್ತೆ, ಅದನ್ನು ಹೀಗೆ ಸ್ವಲ್ಪ ರೋಲ್ ಮಾಡಿದರೆ ಕ್ಲೀನ್ ಶೇವ್ ಆಗಿ ಹೋಗುತ್ತೆ, ಹಾಗಿತ್ತು ಅದು. ಅದನ್ನು ಇವರು ಒನ್ ತೌಸಂಡ್ ರುಪೀಸ್ ಪೇ ಮಾಡಿ ಆರ್ಡರ್ ಮಾಡಿದರು. ಬಟ್ ಬಂದಿರೋದು ಪೋರ್ಟೇಬಲ್ ಚಾರ್ಜರ್, ಅದು ಕೂಡ ಡೂಪ್ಲಿಕೇಟ್. ನಿಜವಾಗ್ಲೂ ಅದೊಂದು ನೂರು ರೂಪಾಯಿ ಕೂಡ ಬೆಲೆ ಬಾಳುವಂಥ ಪ್ರಾಡಕ್ಟ್ ಅಲ್ಲ, ಅದಕ್ಕೆ ಒನ್ ತೌಸಂಡ್ ರುಪೀಸ್ ಪೇ ಮಾಡಿ ಇವರು ತಗೊಂಡಿದ್ದು. ತುಂಬಾ ಫೇಕ್ ಆಗುತ್ತೆ. ಅದರ ಒಳಗಡೆ ಎಲ್ಲ ಕ್ಲೇ ತುಂಬಿಸ್ಬಿಟ್ಟು ಅವ್ರು ಕೊಟ್ಟಿರೋದು. ಒಂದು ಸಣ್ಣ ಬ್ಯಾಟ್ರಿ, ನಮ್ಮ ಟಾಯ್ಸಲ್ಲೆಲ್ಲ ಬ್ಯಾಟ್ರಿ ಇರುತ್ತಲ್ಲ ಹಾಗಿದ್ದ ಬ್ಯಾಟ್ರಿ ಒಂದು, ಅದಕ್ಕೆ ಒಂದು ಪ್ಲಗ್ಗೆ ಇದು ಕನೆಕ್ಷನ್ ಕೊಟ್ಟಿದ್ದಾರೆ. ಅಂದರೆ ನಾವು ಇನ್ಸರ್ಟ್ ಮಾಡೋದಕ್ಕೆ ಯು ಎಸ್ ಬಿ ಕೇಬಲನ್ನು ಇನ್ಸರ್ಟ್ ಮಾಡೋದಕ್ಕೆ ಓಪನಿಂಗ್ ಕೊಟ್ಟಿದ್ದಾರೆ ಎರಡು. ಹಾಗೆ ಒಳಗಡೆ ಇರೋದು ಒಂದು ಸಣ್ಣ ಬ್ಯಾಟ್ರಿ. ಆ ಬ್ಯಾಟ್ರಿನ ಚಾರ್ಜ್ ಮಾಡಿಬಿಟ್ಟು ನೀವು ಅದನ್ನು ಮಾಡಬೇಕಂತೆ. ಒಳಗಡೆ ಪೂರ ಕ್ಲೇ ತುಂಬಿಸ್ಬಿಟ್ಟು ಕೊಟ್ಟಿದ್ದಾರೆ. ಅದು ಕೂಡ ಯಾವುದೋ ಒಂದು ಒಳ್ಳೆ ಬ್ರ್ಯಾಂಡ್ನ ಹೆಸರು ಕೂಡ ಇದೆ ಹೊರಗಿಂದ ನೋಡುವಾಗ. ಬಟ್ ತುಂಬಾ ಫೇಕ್ ಎಲ್ಲ ಆಗುತ್ತೆ ಫ್ರೆಂಡ್ಸ್. ಆದ್ದರಿಂದ ತುಂಬಾ ಜಾಗ್ರತೆಯಿಂದ ಹೀಗೆ ಎಲ್ಲ ಪ್ರಾಡಕ್ಟ್ಸ್ನ ನಾವು ಬೈ ಮಾಡ್ಕೋಬೇಕು. ಸ್ಪೆಷಲಿ ಫೇಸ್ಬುಕ್ಕಿಂದ ಮತ್ತು ಇನ್ಸ್ಟಾಗ್ರಾಮಿಂದ ತುಂಬಾ ಫೇಕ್ಸ್ ಎಲ್ಲ ಅಲ್ಲಿ ನಡೆಯುತ್ತೆ. ಸರಿ, ಇನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಾ ಆಗಿದ್ದಾರೆ ಇವರು ಅಂತ. ಶೇವ್ ಎಲ್ಲ ಮಾಡಿಕೊಂಡು ನೋಡಿ, ಚೆನ್ನಾಗಿ ಆಗಿದೆ. ಕ್ಲೀನ್ ಶೇವ್ ಮಾಡಿದ ಹಾಗೆ ಇದೆ, ಚೆನ್ನಾಗಿ ಬಂದಿದೆ.
ಹ್ಞೂ ಹಾಂ, ನೈಸ್ ಪ್ರಾಡಕ್ಟ್.
ನಿಮಗೇನು ಅನಿಸ್ತದೆ?
ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್, ಇದು ಸ್ವಲ್ಪ ಡೆಲಿಕೇಟ್ ಇದ್ದ ಡೆಲಿಕೇಟ್ ಉಂಟು.
ಹಾಂ ಹಾಂ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಚಿಕನ್ ಫ್ರೈಡ್ ರೈಸ್ ಮಾಡಿದ್ದೇನೆ, ತುಂಬಾ ಚೆನ್ನಾಗಿ ಬಂದಿದೆ. ಇದರ ರೆಸಿಪಿನ ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ತೀನಿ. ಈ ದಿನ ನನಗೆ ರೆಸಿಪಿನ ಶೂಟ್ ಮಾಡೋದಕ್ಕೆ ಆಗಲಿಲ್ಲ, ಸೊ ನಾನು ಮುಂದೆ ಇದನ್ನು ವೀಡಿಯೋನ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಫ್ರೈಡ್ ರೈಸ್ ಅಂತ. ತುಂಬಾ ಟೇಸ್ಟಿ ಕೂಡ ಆಗಿತ್ತು. ಸಿಜ್ವಾನ್ ಫ್ರೈಡ್ ರೈಸ್ ಮಾಡಿದ್ದೆ. ತುಂಬ ಸಿಂಪಲ್ ಇದೆ ಈ ರೆಸಿಪಿ, ಹಾಗೆ ಟೇಸ್ಟ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಬಂದಿದೆ. ನಾನಿವತ್ತು ಗಾಜರ್ ಹಲ್ವಾ ಕೂಡ ಮಾಡಿದ್ದೇನೆ, ತುಂಬಾ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಐಸ್ ಕ್ರೀಮ್ ಮತ್ತು ಗಾಜರ್ ಹಲ್ವಾ ಉಂಟಲ್ಲ, ಅದೊಂದು ಒಳ್ಳೆ ಕಾಂಬಿನೇಷನ್. ನೀವು ಒಮ್ಮೆ ಟ್ರೈ ಮಾಡಿ. ರೆಸಿಪಿನ ನಾನು ಹಾಕಿರ್ತೀನಿ, ಈ ವಿಡಿಯೋ ಬರೋಕ್ಕಿಂತ ಮುಂಚೆನೇ ನಾನು ರೆಸಿಪಿ ವಿಡಿಯೋನ ಹಾಕಿರ್ತೀನಿ, ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ನಾನು ಕೊಟ್ಟಿರ್ತೇನೆ. ನಾನು ಇದನ್ನು ಟ್ರೆಡಿಷ್ನಲ್ ವೇಯಲ್ಲಿ ಮಾಡಿದ್ದೇನೆ, ಕುಕ್ಕರ್ ಯೂಸ್ ಮಾಡಿ ಹಲ್ವಾನ ಮಾಡಿಲ್ಲ. ಕುಕ್ಕರ್ ಯೂಸ್ ಮಾಡಿ ಮಾಡ್ತೀವಲ್ಲ ನಾವು ಗಾಜರ್ ಹಲ್ವಾನ, ಅದು ಇಷ್ಟು ಟೇಸ್ಟಿಯಾಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ.
ನೀವು ಟ್ರೈ ಮಾಡಿ, ರೆಸಿಪಿನ ನೋಡಿ ಟ್ರೈ ಮಾಡಿ. ಒಟ್ಟಿಗೆ ನಾವೀಗ ಮೂವಿ ನೋಡ್ತಾ ಇದ್ದೀವಿ, ಟೈಗರ್ ತ್ರೀ. ಈಗ ಸ್ಟಾರ್ಟ್ ಮಾಡಿದಷ್ಟೇ, ಅಷ್ಟೇನು ಚೆನ್ನಾಗಿ ಇದೆ ಅಂತ ಅನಿಸ್ತಾ ಇಲ್ಲ, ಬಟ್ ಸ್ಟಿಲ್ ನೋಡುವ, ಏನಾದರೂ ನೋಡಬೇಕು ಅಂತ ಅನಿಸ್ತಾ ಇದೆ. ಹಾಗೆ ನಾವು ಸಂಡೇ ಒಂದು ದಿವಸ ಕೂತ್ಕೊಂಡು ಯಾವುದಾದ್ರೂ ಒಂದು ಮೂವಿ ನೋಡ್ತೀವಿ ಹೆಚ್ಚಾಗಿ. <laughs> ಅವರು ತಿಂದಾಗಿದೆ, ಈಗ ನನ್ನ ಬೌಲ್ಗೆ ಬಂದಿದ್ದಾರೆ ತಿನ್ನೋದಕ್ಕೆ. ಹಾಂ, ಇಲ್ಲ ಸಿಗಲ್ಲ. ನಮ್ಮ ಮನೆ ಅವಸ್ಥೆ ನೋಡಿ ಹೇಗಾಗಿದೆ ಅಂತ. ಇಲ್ಲಿ ಟಾಯ್ಸ್ ಎಲ್ಲ ಇಲ್ಲಿ ಸ್ಪ್ರೆಡ್ ಮಾಡಿ ಈಗ ಹೋಗಿ ಅವರು ಕೂತ್ಕೊಂಡಿದ್ದಾರೆ. ಅಲ್ಲಿ ಆ ಮನೆಯಲ್ಲಿ ಅವರೊಟ್ಟಿಗೆ ಹೋಗಿ ಆಟ ಆಡ್ತಾ ಇದ್ದಾರೆ. ಈಗ ನಾವು ಈಗ ಹೊರಡ್ತಾ ಇದ್ದೀವಿ ಹೊರಗೆ ಸ್ವಲ್ಪ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ತಗೊಳ್ಳೋದಕ್ಕಾಗಿ. ಇಲ್ಲಿ ಒಂದು ಮಾರ್ಕೆಟ್ ಇದೆ, ಸಂಡೇ ಮಾರ್ಕೆಟ್ ಅದು. ಅಲ್ಲಿ ನಾವು ಹೋಗಿ ಪ್ರತಿ ವಾರಕ್ಕೆ ಬೇಕಾದಷ್ಟು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ಬೈ ಮಾಡ್ಕೋತೀವಿ. ಯಾಕೆ ಅಂದರೆ ಒಂದೇ ಶಾರ್ಟಲ್ಲಿ ಎಲ್ಲ ಆಗಿ ಹೋಗುತ್ತೆ ಅಲ್ಲಿ. ಹಾಗೆ ಫ್ರೆಶ್ ಕೂಡ ಸಿಗುತ್ತೆ ತುಂಬಾ. ಹಾಗೆ ನಾವು ಅಲ್ಲಿಗೆ ಹೋಗಿ ತಗೋತೀವಿ. ನಿಮ್ಮನ್ನು ಈ ದಿನ ಕರ್ಕೊಂಡು ಹೋಗ್ತೀನಿ ನಾನು. ಎಲ್ಲ ಅಲ್ಲಿ ಹೇಗೆ ಎಲ್ಲ ಸಿಗುತ್ತೆ ವೆಜಿಟೇಬಲ್ಸ್ ಎಲ್ಲ ನೀವು ನೋಡ್ಬೋದು. ಅದು ಸ್ಟ್ರೀಟಲ್ಲಿ ಅಂದರೆ ಒಂದು ರೋಡ್ ಇದೆ, ಅಲ್ಲೊಂದು ಪ್ಲೇಸ್ ಇದೆ. ಆ ರೋಡ್ ಅಂದರೆ ನಾರ್ಮಲ್ ರೋಡ್ ಅಲ್ಲ ಅದು, ಅಲ್ಲಿ ವೆಹಿಕಲ್ಸ್ ಎಲ್ಲ ನಡೆಯಲ್ಲ ಜಾಸ್ತಿ. ಅಂಥ ರೋಡ್ ಇದೆ ಒಂದು ದೊಡ್ಡ ದೊಡ್ಡ ಒಂದು ಸ್ಪ್ರೆಡ್ ಆಗಿರೋ ರೋಡ್. ಅಲ್ಲಿ ಇವರೆಲ್ಲ ವೆಂಡರ್ಸ್ ಬಂದು ಕುತ್ಕೋತಾರೆ. ತುಂಬಾ ಚೆನ್ನಾಗಿದೆ ಅದು ಮಾರ್ಕೆಟ್, ಬಟ್ ತುಂಬಾ ರಶ್ ಇರುತ್ತೆ. ನನಗೆ ನಿಮಗೆ ಅದನ್ನು ಡೀಟೇಲ್ ಆಗಿ ತೋರಿಸೋದಕ್ಕೆ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ನಾನು ಟ್ರೈ ಮಾಡ್ತೀನಿ. ಯಾಕೆಂದರೆ ನಾವು ಬೇಗ ಹೋಗ್ತೀವಿ, ಬೇಗ ಎಲ್ಲೆಲ್ಲ ಶಾಪಿಂಗ್ ಮಾಡ್ತೀವಿ, ಬೇಗ ಬಂದ ಎಲ್ಲ ಅಂದರೆ ಕೈಯಲ್ಲಿ ತುಂಬ ಲಗೇಜ್ ಇರುತ್ತಲ್ಲ, ಅದನ್ನು ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತಲ್ಲ, ಅದಕ್ಕಾಗಿ ನಾವು ಬೇಗ ಬೇಗನಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೊರಗಡೆ ಬರ್ತೀವಿ. ಸೊ ಇವತ್ತು ಕೂಡ ಹಾಗೆ ಆಗಿರ್ಬೋದು. ನಾನು ಯಾವತ್ತೂ ಅನ್ಸ್ಕೋತೀನಿ ನಿಮ್ಮ ಜೊತೆ ಅದನ್ನು ಶೇರ್ ಮಾಡಬೇಕು ಅಂತ. ಆ ಮಾರ್ಕೆಟನ್ನು ತುಂಬಾ ಚೆನ್ನಾಗಿದೆ, ಅಂದರೆ ಫ್ರೆಶ್ ಆಗಿ ಸಿಗುತ್ತೆ ಎಲ್ಲ. ವಿಂಟರ್ ವೆಜಿಟೇಬಲ್ಸ್, ವಿಂಟರ್ ಫ್ರೂಟ್ಸ್ ಎಲ್ಲ ಉಂಟಲ್ಲ, ತುಂಬಾ ಒಳ್ಳೆಯದಾಗಿ ಸಿಗುತ್ತೆ. ಟ್ರೈ ಮಾಡ್ತೀನಿ ಇವತ್ತು ಕರ್ಕೊಂಡು ಹೋಗೋದಕ್ಕೆ. ಸರಿ, ನಾನೀಗ ರೆಡಿ ಆಗ್ತೀನಿ. ಕೂದಲೆಲ್ಲ ವೆದ್ದೆ ಇದೆ, ಸ್ವಲ್ಪ ರೆಡಿಯಾಗಿ ಮತ್ತೆ ಸಿಗ್ತೀನಿ.
ಅಯ್ಯ ಬೊಡ್ಚ ಬಲ್ಲೆ ಇರ್ಬಕ್ಕ ನನ್ನ ಬರ್ಪಾರತ್ತ.
ಬಾ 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 ಬಾ.
ಹಮ್ ಅಯ್ಯಲ್ಲ ಬಲ್ಲೆ ಬಲ್ಲೆ ಅಯ್ಯಲ್ಲ ಬಾ ಬಲ್ಲೆ.
ಮಾ ಮತ್ತೆ ಆಜಾ ಆಜಾ.
ಬಾಯ್ ಅಯ್ಯ ಬಾಯ್ ಮಂಪುಜರ ಬಾಯ್ ಅಮ್ಮ ಬಾಪುಜಿ ಅಮ್ಮ ಬುಚ್ಚು ಬಲ್ಲೆ ತೀರ.
ಬಾ ಬಾ ಬಾ
ಆ ಬರ್ಪೆ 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 ಬುಚ್ಚು ಕುಚ್ ಕುಚ್ ಬಾಬು ಬಹು ಹ್ಮ್ ಏ ಚೋಟು ಬಾಬು ಯಾ ತುಲೆ ಬಾಬು ತುಲೆ ಬಂಗಾರ ಪೋಲೆ ಹಾಯ್ ಮಂಪುಲೆ ಮಂಪುಲೆ ಹಾಯ್ ಆಕಾಶಿ ಆಕಾಶಿ.
ಲೈಫ್
ग्यारह महीना लगा।
ग्यारह महीना।
अगले महीने है ना उसका बर्थडे,
हाँ, कभी है?
स्पैनर कौन
पच्चीस को।
पच्चीस। ओ वन ईयर ओल्ड हो जाएगा बन्नू बाबू।
अभी ज्यादा मस्ती करता है।
हाँ, अभी आगे है वन ईयर के बाद ना।
पूरे घर में ऐसे हो जाता है ना जैसे कि कोई तूफान विफान आएगा, ऐसा हो जाता है पूरा घर।
हाँ हाँ।
खड़ा होता है क्या?
हाँ, खड़ा होता है अभी ना, दीवार पकड़ के चलता है।
चलता है।
ಹಾ
दौड़ता है पूरा किचन विचन कैसा खोलेगा ट्रॉली में सब बर्तन निकालता है।
ಹಾ ಎಷ್ಟು ಕ್ಯೂಟ್ ಇದ್ದಾರೆ ನೋಡಿ ಇವರು. ಇವರು ಈ ಏಜ್ ಇರುತ್ತಲ್ಲ, ಆ ಏಜೇ ಚಂದ. ನಾನು ಬನ್ನಿನ ಈ ಏಜನ್ನು ಮಿಸ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಈ ಏಜ್ ಅಲ್ವಾ? ನಾವು ಹೊರಗಡೆ ಬಂದಿರೋದು ಈಗ. ಓ ಹಾಂ ಬನ್ನಿ, ಸ್ವಲ್ಪ ವಾಕ್ ಮಾಡುವ, ಮಮ್ಮಿ ಬರೋ ತನಕ ಇಲ್ಲಿ ಸ್ವಲ್ಪ ವಾಕ್ ಮಾಡುವ, ಆಮೇಲೆ ಹೊರಡುವ ಅಂತ ಅಂದ್ಕೊಂಡು ಬಂದಿರೋದು. ಬೇಡ ಅಂತೆ ವಾಕ್ ಬೇಡ ಅಂತೆ, ಇವರಿಗೆ ಕಾರಲ್ಲಿ ಹೋಗ್ಬೇಕಂತೆ, ಬೂ ಹೋಗ್ಬೇಕಂತೆ ಕಾರ್. ಅವ್ರ ಬಾಸ್ ಅಲ್ಲ, ಅವ್ರು ಹೇಳಿದಾಗೆ. ಮೆಲ್ಲ ಚಿನ್ನಮ್ಮ ನೋಡಿ ಹೇಗೆ ಬಂದು ಹತ್ಕೊಂಡು ಕುತ್ಕೊಂಡಿದ್ದಾರೆ ಇವರು ಅಂತ. ಅಮ್ಮ ಬರೋಡ ಇರ್ ಶಿಟ್ ಮಂದರದ ಅಮ್ಮ ಅಲ್ಪ ಶಿಟ್ ಮಂಪಿ ಅಪ್ಪ ಕೊಪ್ಪೆ. ಹಾ ಬನ್ನಿ ನಮ್ಮ ಒಡೆ ಪೋಪಿತ್ತೆ, ಒಡೆ ಪೋಪಿ ತಾತ ಕಾದಿ ಪೋಪಿನ ನಾಲ್ಕು. ಇಲ್ಲಿ ಇವರು ಈ ಮಂಡಕ್ಕಿ, ಇಲ್ಲಿ ಅವಲಕ್ಕಿ, ಮತ್ತೆ ಇದು ಕಾರ್ನ್ ಇರುತ್ತಲ್ಲ ಅದು, ಹಾಗೆ ಶೇಂಗಾ, ಹಾಗೆ ವಟಾಣ, ಹಾಗೆ ಇನ್ನೊಂದು ಇದೆಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ ಕನ್ನಡದಲ್ಲಿ. ಇದೆಲ್ಲ ಮಿಕ್ಸ್ ಮಾಡಿ ಇವರೊಂದೇನ ನಾರ್ತ್ ಇಂಡಿಯನ್ ಇದು ಸ್ಟ್ರೀಟ್ ಫುಡ್ ಅಂತ ಹೇಳ್ಬೋದು. ಇದನ್ನ ಮಾಡಿಕೊಡ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ನಮ್ಮ ಕಡೆ ಚರ್ಮುರಿ ಎಲ್ಲ ಮಾಡಿ ಕೊಡ್ತಾರಲ್ಲ ಹಾಗೆ ಇರುತ್ತೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಚಳಿ ಇರುವಾಗ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ, ಹಾಗೆ ಖಾರ ಕೂಡ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಆಯ್ತು ಮಾಡಿ. ಆನಿಯನ್ ಕೂಡ ಹಾಕ್ತಾರೆ ಸ್ವಲ್ಪ.
ಚಟ್ನಿ ಚಟ್ನಿ ವಾಕಿ ಮಪ್ಪು ವಾಕ್ ಮಪ್ಪು ಮಾಮ ಕಾಸು ಇಂಚು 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 ನೀನು
ಟೀಕಾ ಬಹುತ್ ಕಮ್ ಡಾಲಿಯೇ. ಇದು ಟೀಕಾದ ಕೂಡ ಚೆನ್ನಾಗಿ ಆಗುತ್ತೆ. ನಾನು ಯಾವಾಗಲೂ ಟೀಕಾನೇ ತಗೊಳ್ಳೋದು, ಬಟ್ ಈ ಸಲ ಮಗುಗೆ ಕೂಡ ಸ್ವಲ್ಪ ಕೊಡ್ತೀನಿ ಅಂತ ಅಂದ್ಕೊಂಡು ಸ್ವಲ್ಪ ಮೀಡಿಯಂ ಟೀಕಾ ಅಂದರೆ ಸ್ವಲ್ಪ ಕಮ್ಮಿ ಟೀಕಾನೇ ಹೇಳ್ತಾ ಇದ್ದೇನೆ, ಕಮ್ಮಿ ಖಾರನೇ ಹೇಳ್ತಿದ್ದೇನೆ. ಅಲ್ಲಿ ನೋಡಿ ನಮ್ಮ ಕ್ಯಾಶಿಯರ್ ಹಣ ಇಟ್ಕೊಂಡು ನಿಂತಿದ್ದಾರೆ, ಅಲ್ಲಿ ಕಾಣ್ತಿದೆಯಾ ಚೋಟು ಕೈ. ಟ್ವೆಂಟಿ ರುಪೀಸ್ಗೆ ಎಷ್ಟು ಸಿಗುತ್ತೆ. ಹ್ಮ್ ಒಂತೊಂದು ಬಂಗಾರ ಮಮ್ಮಮ್ಮ ನೋಡಿ ಹೀಗೆ ಇರುತ್ತೆ, ಬೇಕಂತ ಇವರಿಗೆ. ಬಂದ್ವಿ ನಾವೀಗ ಮಾರ್ಕೆಟ್ಗೆ. ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆದ್ರೆ ಇಲ್ಲಿ ಹೋಲ್ ರೋಡಲ್ಲಿ ಅಲ್ಲಿ ಎಂಡ್ ತನಕ ಇದೆ, ಎಲ್ಲಿ ತನಕ ಕಾಣುತ್ತೆ ಅಲ್ಲಿ ತನಕ ಇದೆ.
ಇಲ್ಲಿ ನೋಡಿ ಮೂಲಂಗಿ.
ಅಲ್ಲ, ವೆಜಿಟೇಬಲ್ಸ್ ದಾದ ಮತ್ತುಂಡು ಇಲ್ಲ ಮಮ್ಮಿ, ಇಲ್ಲ ದಾದ ಮತ್ತುಂಡು ವೆಜಿಟೇಬಲ್ಸ್.
ಬಸಳೆ ಉಂಟು ಬೋರ್ಡ್, ಬಸಳೆ ಉಂಟು, ಬಸಳೆ ಬಸಳೆ ಉಂಟು ಉಂಟು ಮೂಲು.
ಬಸಳೆ, ಬಸಳೆಗೆ ಅತ್ತ ಬಸಳೆ ಎಟ್ಟಿ ಬಗ್ಗೆ ತಂಬೆ ನೀ ಎಲ್ಲ ಮೇಲೆ ಕೊಡ್ತೀವಿ.
ಹಾಂ ಹಾಂ ಓ ಬದ ಓ ಬತಾಯೆ. ಇಲ್ಲಿ ನೋಡಿ ಬಸಳೆ, ಇಲ್ಲಿ ತುಂಬಾ ಅಪರೂಪ ಇದು ಸಿಕ್ಕೋದು. ಬಟ್ ಈ ಮಾರ್ಕೆಟಲ್ಲಿ ಯಾವಾಗಲೂ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ತಕೊಂಡು ಹೋಗಿದ್ದೆ, ಈ ಸಲ ಕೂಡ ತಗೋತೀನಿ. ಏ ಕೆಸದಿಯಾ
ಬುಧವಾರ ಅಲ್ಪ ಬುಧವಾರ
ಕೆಸದಿಯಾ ಏ ಇಪ್ಪತ್ತು ರೂಪಾಯಿ ಅಂತ ಒಂದು ಕಟ್ಟಿಗೆ. ಚೆನ್ನಾಗಿದೆ.
ಪಟ್ವೆ ಬೇಡ ಬುಡ್ಚ
ಬೋರ್ಡು ಹರಿವೆ ಕೂಡ ಎಷ್ಟು ಫ್ರೆಶ್ ಆಗಿದೆ ನೋಡಿ. ಇಲ್ಲಿ ಈ ಮಾರ್ಕೆಟಲ್ಲಿ ಎಲ್ಲ ಫ್ರೆಶ್ ಫ್ರೆಶ್ ಆಗಿ ಸಿಗುತ್ತೆ.
ಕೈಸಿ ಬಕ್ಕ ತೀನ್ ತೀನ್ ಕೆ ಜಿ ಅಲ್ಲ.
ನೋಡಿದ್ರಲ್ಲ, ಎಲ್ಲ ವೆಜಿಟೇಬಲ್ಸ್, ಸೀಸನಲ್ ವೆಜಿಟೇಬಲ್ಸ್ ಈ ಮಾರ್ಕೆಟಲ್ಲಿ ಸಿಗುತ್ತೆ. ಅದು ಕೂಡ ಫ್ರೆಶ್ ಆಗಿ ಸಿಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
ಬಂದ್ವಿ ನಾವೀಗ ಮನೆಗೆ. ಗಂಟೆ ಟೆನ್ ಟ್ವೆಂಟಿ ಆಗಿದೆ. ಲೇಟ್ ಆಯಿತು ತುಂಬಾ. ನಾವು ಹೋಗುವಾಗಲೇ ಲೇಟ್ ಆಗಿತ್ತು ಮೊದಲಿಗೆ. ಆದ್ದರಿಂದ ನಾವು ಬೇಗ ಬೇಗ ಊಟ ಎಲ್ಲ ಮಾಡಿಕೊಂಡು ಮಲಗ್ತೀವಿ. ನಾಳೆ ಬೆಳಿಗ್ಗೆ ಆಫೀಸ್ ಕೂಡ ಇದೆ, ಬೆಳಗ್ಗೆ ಬೇಗ ಏಳಬೇಕು. ಬೆಳಗ್ಗೆ ಬೇಗ ಏಳೋದಂದ್ರೆ ನನಗೆ ಒಂದು ದೊಡ್ಡ ಟಾಸ್ಕ್ ಅದು. ಯಾಕೆಂದರೆ ಈಗ ಚಳಿ ಕೂಡ ತುಂಬ, ಏಳಲಿಕ್ಕೇ ಮನಸ್ಸಾಗಲ್ಲ ನನಗೆ. ಬೇಗ ಅಂದರೆ ನಾನು ಫೈವ್ ತರ್ಟಿ ಸಿಕ್ಸ್ ಅರೌಂಡ್ ಏಳ್ತೀನಿ ಈಗ, ಹಾಗಾಗಿ ತುಂಬಾ ಲೇಟ್ ಆಗಿದೆ. ನಾನು ಬೇಗ ಬೇಗ ಊಟ ಎಲ್ಲ ಮಾಡಿಬಿಟ್ಟು ಮಲಗ್ತೀವಿ ನಾವಿನ್ನು. ನಾಳೆ ಸಿಗ್ತೀನಿ ನಾನು ನಿಮಗೆ ಒಂದು ಹೊಸ ವ್ಲಾಗ್ನೊಂದಿಗೆ. ಊಟಕ್ಕೆ ಈಗ ಇದೆ ಫಿಶ್ ಫ್ರೈ ಮತ್ತು ಗಂಜಿ. ಗಂಜಿ ಆಗಲೇ ನಾವು ಮಾಡಿಟ್ಟಿದ್ದೀವಿ, ಹಾಗೆ ಫಿಶ್ ಫ್ರೈ ಕೂಡ ಈಗ ಬಿಸಿ ಮಾಡಬೇಕಷ್ಟೇ. ಆಗಲೇ ಮಾಡಿ ಇಟ್ಟಿದ್ದೀವಿ, ಇದನ್ನು ಬಿಸಿ ಮಾಡಿಬಿಟ್ಟು ಇನ್ನು ಊಟ ಮಾಡೋದಷ್ಟೇ ಬಾಕಿ. ಇನ್ನು ನಾನು ಹೋಗ್ತೀನಿ, ಬೇಗ ಬೇಗ ಊಟ ಎಲ್ಲ ಮಾಡಿಬಿಟ್ಟು ಮಲಗ್ತೀವಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.